ಡಿಸಿಎಂ ಡಿಕೆ ಹೇಳಿದಂತೆ ರಾಮನಗರ ಜಿಲ್ಲೆ ಇನ್ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣಗೊಂಡಿದೆ. ಈ ಬಗ್ಗೆ ಕೇಂದ್ರ ಸಚಿವ ಹೆಚ್ಡಿಕೆ ಕಿಡಿಕಾರಿದ್ದು, ರಾಮನಗರ ಶಾಸಕ ಇಕ್ಬಾಲ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಸುದ್ದಿಗಳನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ರಾಮನಗರಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಹೆಸರಿಡಲು ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಬೆಂಗಳೂರು ಬ್ರ್ಯಾಂಡ್ ಆಗಿ ರಾಮನಗರ ಜಿಲ್ಲೆ ಹೆಸರು ಬದಲಾವಣೆ ಮಾಡಲಾಗಿದೆ ಅಂತ ಹೇಳಿದ್ರು. ಬೆಂಗಳೂರು ಬ್ರ್ಯಾಂಡ್ ಬೇಕು ಎಂಬುದು ಜನಪ್ರತಿನಿಧಿಗಳ ಹಾಗೂ ಜನರ ಅಪೇಕ್ಷೆ ಆಗಿದೆ. ಅದಕ್ಕಾಗಿ ಹೆಸರು ಬದಲಾವಣೆ ಮಾಡಿದ್ದೇವೆ ಅಂತ ಸಮರ್ಥಿಸಿಕೊಂಡ್ರು.
ನಾವು ಇವತ್ತು ರಾಮನಗರ ಜಿಲ್ಲೆಯನ್ನು ಬ್ಯಾಂಗ್ಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಹೆಸರನ್ನು ಬದಲಾಯಿಸೋದಕ್ಕೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ. ರಾಮನಗರ ಇರ್ತದೆ, ಬಟ್ ಆ ಜಿಲ್ಲೆ ಏನಿದೆ ಅಲ್ಲ, ಆ ಜಿಲ್ಲೆಗೆ ಬ್ಯಾಂಗ್ಳೂರು ದಕ್ಷಿಣ ಜಿಲ್ಲೆ ಅಂತ ಆಗ್ತದೆ.
ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆಗೆ ಎಚ್ಡಿಕೆ ಕಿಡಿಕಾರಿದ್ದು, ರಾಮನ ಹೆಸರಂತೂ ತೆಗೆದುಹಾಕುವುದಕ್ಕೆ ಸಾಧ್ಯವಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರೊಳಗೆ ಮತ್ತೆ ರಾಮನಗರ ಅಂತ ಬರುತ್ತದೆ ಅಂತ ಹೇಳಿದ್ದಾರೆ. ಅಲ್ಲದೆ ಸ್ವಲ್ಪ ದಿನ ಅವರು ಖುಷಿಯಾಗಿರಲಿ ಎಂದ ಎಚ್ಡಿಕೆ, ಅವರ ರಾಜಕೀಯ ಪತನ ಆರಂಭವಾಗಿದೆ ಅಂತ ಹೆಸರು ಬದಲಾವಣೆ ವಿಚಾರವಾಗಿ ಕಿಡಿಕಾರಿದ್ರು.
ರಾಮನಗರದ ಇತಿಹಾಸ ಗೊತ್ತಿದ್ರೆ ಅದಕ್ಕೆ ಕೈ ಹಾಕ್ತಿರ್ಲಿಲ್ಲ. ಆ ರಾಮನಗರದ ಹೆಸರನ್ನ ತೆಗಿಲಿಕ್ಕೆ ಹೋಗಿ ಈಗ ರಾಜಕೀಯವಾಗಿ ಪತನ ಪ್ರಾರಂಭ ಆಗುತ್ತೆ ಅನ್ನೋದು ಅಷ್ಟೇ ಹೇಳ್ತೀನಿ ಅಷ್ಟೇ. ಬಹುಶಃ ಎರಡು ಸಾವಿರದ ಇಪ್ಪತ್ತೆಂಟು ಒಳಗೆ, ಇಪ್ಪತ್ತೆಂಟರವರೆಗೂ ಕಾಯಬೇಕಾಗಿಲ್ಲ, ಮತ್ತೆ ಪುನಃ ಆ ಜಿಲ್ಲೆಯ ಹೆಸರು ರಾಮನಗರ ಅಂತಕ್ಕಂಥದ್ದು ಪುನಃ ಪ್ರತಿಷ್ಠಾಪನೆ ಆಗ್ತದೆ. ನನಗೇನು ಆತಂಕ ಇಲ್ಲ. ಪಾಪ ಒಂದು ನಾಲ್ಕು ದಿನ ಖುಷಿಗೆ ಅವ್ರು ಏನೇನು ಬೇಕೋ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಹೇಳಕ್ಕೆ ಬಯಸ್ತೀನಿ.
ಬೈ ಎಲೆಕ್ಷನ್ಗೋಸ್ಕರ ಬೆಂಗಳೂರು ದಕ್ಷಿಣಕ್ಕೆ ಸೇರ್ತಿಲ್ಲ, ಅಭಿಲಾಷೆ ಇಟ್ಟು ಮುಖ್ಯಮಂತ್ರಿ ಬಳಿ ಮನವಿ ಮಾಡಿದ್ವಿ, ಸಂಪುಟ ಸಭೆಯಲ್ಲಿ ಒಳ್ಳೆ ತೀರ್ಮಾನ ಕೈಗೊಂಡಿದ್ದಾರೆ ಅಂತ ರಾಮನಗರ ಕೈ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ. ಜಿಲ್ಲೆಯ ಹೆಸರು ಬದಲಾವಣೆಯಿಂದ ಅಭಿವೃದ್ಧಿಯಾಗುತ್ತೆ, ಗ್ರೇಟರ್ ಬೆಂಗಳೂರು ಅಡಿ ಮುಂದೆ ಅಭಿವೃದ್ಧಿಯಾಗುತ್ತೆ. ಒಳ್ಳೆ ಕೆಲಸ ಮಾಡುವಾಗ ರಾಜಕಾರಣ ಮಾಡಬಾರ್ದು. ಅಲ್ಲದೆ ಎಚ್ಡಿಕೆ ಯಾವುದೇ ಅಭಿವೃದ್ಧಿ ಮಾಡಿಲ್ಲ ಅಂತ ವಾಗ್ದಾಳಿ ನಡೆಸಿದ್ರು.
ಕುಮಾರಸ್ವಾಮಿ ಅವರು ವಿರೋಧಿಸಿದ್ದಾರೆ ಈ ನಿಲುವನ್ನ, ರಕ್ತಪಾತ ಆಗತ್ತೆ ಈ ರೀತಿ ಮಾಡಿದ್ರೆ ಅನ್ನುವಂಥದ್ದು.
ಸದ್ಯ ಒಂಚೂರು ಕುಡಿಯೋಕೆ ನೀರು ಕೊಟ್ಬಿಟ್ಟು ನೀವು ಯಾವ್ದಾರ ಪಾತ್ ಹಿಡ್ಕೊಳ್ಳಿ, ಫುಟ್ಪಾತ್ ಥರ ಹಿಡ್ಕೊಳ್ಳಿ, ಇನ್ಯಾವ್ದಾರ ಪಾತ್ರ ಹಿಡ್ಕೊಳ್ಳಿ, ಯಾವ ರಕ್ತನೂ ಇಲ್ಲ ಪಾತನೂ ಇಲ್ಲ. ನೀವೇನು ಮಾಡಿದ್ದೀರಿ, ನಿಮ್ಮ ತ್ಯಾಗ ಏನು, ಹಾಂ, ನೀವೇನು ಮಾಡಿದಿರಿ ಅಷ್ಟು ಕೊಟ್ಬಿಟ್ರೆ ಸಾಕು ನಮಗೆ.
ಯಾವ ಪುರುಷಾರ್ಥಕ್ಕಾಗಿ ಬಿಜೆಪಿ ಪಾದಯಾತ್ರೆ ಮಾಡಬೇಕು ಅಂತ ಮೈಸೂರಲ್ಲಿ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಪ್ರಶ್ನಿಸಿದ್ದಾರೆ. ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗಿದ್ದಕ್ಕೆ ಹೋರಾಟ ಮಾಡಲಿಲ್ಲ, ವಿಷಯ ಇಲ್ಲದೆ ಇರೋದನ್ನ ವಿಷಯಾಂತರ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರಾಮಾಣಿಕ ರಾಜಕಾರಣಿ, ಅಂತಿಮವಾಗಿ ಬಿಜೆಪಿಯವರಿಗೆ ಏನು ಸಿಗಲ್ಲ ಅಂತ ಮಹದೇವಪ್ಪ ಹೇಳಿದ್ರು.
ಯಾವ ಪುರುಷಾರ್ಥಕ್ಕೆ ಪಾದಯಾತ್ರೆ? ಯಾವ ವಿಧಾನಸಭೆಯಲ್ಲಿ ರಾಜ್ಯದ ವಿಷಯ ಚರ್ಚೆ ಮಾಡೋದು ಬಿಟ್ಟು ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಬಜೆಟಿಂದ ಅನ್ಯಾಯ ಆಗಿದ್ದು ಬಿಟ್ಬಿಟ್ಟು ಮ- ಅಲ್ಲಿ ಹೋರಾಟ ಮಾಡಿದೆ. ವಿಷಯನೇ ಇಲ್ಲದೆ ವಿಷಯಾಂತರ ಮಾಡಿಸಿ ಒಬ್ಬ ಪ್ರಾಮಾಣಿಕ ಮ- ರಾಜಕಾರಣಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ತನ್ನ ಸಾರ್ವಜನಿಕ ಉದ್ದಕ್ಕೂ ಪ್ರಾಮಾಣಿಕತೆಯನ್ನು ಬದ್ಧತೆ ಪಸಬಿಟ್ಟು ವಿಷಯನೇ ಇಲ್ಲ, ಅವರ ಇನ್ವಾಲ್ವ್ಮೆಂಟೇ ಇಲ್ಲ, ಅವರ ಅಪ್ರೂವಲೇ ಇಲ್ಲ, ಏನೂ ಇಲ್ಲದೆ ಇರೋ ವಿಷಯನ ವಿಷಯ ತಗೊಂಡು ಜನರ ಮನಸ್ಸಿಗೆ ವಿಷ ಬೀಜಕ್ಕೆ ಪ್ರಯತ್ನ ನಡೆದಿದ್ದೇನ್ರಿ? Ultimately they will get nothing.
ಬೆಂಗಳೂರಿನಿಂದ ಮೈಸೂರಿಗೆ ಬಿಜೆಪಿ ಪಾದಯಾತ್ರೆ ವಿಚಾರವಾಗಿ ಮಾತಾಡಿ ಸಚಿವ ಪ್ರಿಯಾಂಕ್ ಖರ್ಗೆ ಬಿಜೆಪಿಯಲ್ಲಿ ನಾಯಕತ್ವ ಬೆಳೆಸಿಕೊಳ್ಳೋದಕ್ಕೆ ಪ್ರಯತ್ನ ನಡೆದಿದೆ. ವಾತಾವರಣ ಚೆನ್ನಾಗಿದೆ, ನಾಲ್ಕು ವರ್ಷ ಸಮಯವಿದೆ, ಪಾದಯಾತ್ರೆ ಮಾಡ್ಲಿ, ಆದ್ರೆ ಜನರಿಗೆ ಸುಳ್ಳು ಹೇಳೋದು ಬೇಡ. ಗಾಳಿಯಲ್ಲಿ ಗುಂಡು ಹೊಡೆಯೋದು ಬಿಜೆಪಿಯವರಿಗೆ ಅಭ್ಯಾಸವಾಗಿದೆ ಅಂತ ಪಾದಯಾತ್ರೆ ವಿಚಾರವಾಗಿ ತಿವಿದಿದ್ದಾರೆ.
ನೋಡಿ, ಬಿ ಜೆ ಪಿನಲ್ಲಿ ನಾಯಕತ್ವದ ಕೊರತೆ ಇದೆ. ಅವ್ರವ್ರ ನಾಯಕತ್ವ ಬೆಳೆಸ್ಕೊಳ್ಳಿಕ್ಕೆ ಇವತ್ತು ಪ್ರಯತ್ನ ನಡೆದಿದೆ. I T use ಮಾಡೋದಾಗಲಿ, ಇ ಡಿ ಯೂಸ್ ಮಾಡೋದಾಗಲಿ ಎಲ್ಲ ಅದಕ್ಕೆ ತಾನೇ. ಹೋಗಲಿ, ಚೆನ್ನಾಗಿ. ನಾನು ನಿನ್ನೆನೂ ಹೇಳಿದ್ನಲ್ಲ, ವೆದರ್ ಚೆನ್ನಾಗಿದೆ. ಇನ್ನು ನಾಲ್ಕು ವರ್ಷ ಎಷ್ಟು ಪಾದಯಾತ್ರೆ ಮಾಡಬೇಕು ಮಾಡಿ ಮಾಡಲಿ, ತೊಂದರೆ ಇಲ್ಲ. ಆದರೆ ಜನರಿಗೆ ಸುಳ್ಳು ಹೇಳೋದು ಬೇಡ, ದಾಖಲೆಗಳು ಕೊಡಿ.
ಕೆಆರ್ಎಸ್ ಬೃಂದಾವನ ಉದ್ಯಾನವನ ಮೇಲ್ದರ್ಜೆಗೇರಿಸಲು ಸಂಪುಟ ಸಮ್ಮತಿ ಸೂಚಿಸಿದೆ. ಎರಡ್ ಸಾವಿರದ ಆರುನೂರ ಮೂವತ್ಮೂರು ಕೋಟಿ ವೆಚ್ಚದಲ್ಲಿ ಪಿಪಿಪಿ ಮಾದರಿಯಲ್ಲಿ ಅಭಿವೃದ್ಧಿಗೆ ಸಂಪುಟ ಒಪ್ಪಿಗೆ ನೀಡಿದ್ದು, ಫ್ಯಾಂಟಸಿ ಪಾರ್ಕ್ ಮಾದರಿಯಲ್ಲಿ ಅಭಿವೃದ್ಧಿ ಮಾಡಲು ನಿಶ್ಚಯಿಸಲಾಗಿದೆ. ಕೆಆರ್ಎಸ್ ವೃತ್ತ ವಿಸ್ತರಣೆ, ಟೋಲ್ಗೇಟ್, ವಿಸ್ತಾರವಾದ ಪಾದಾಚಾರಿ ಮಾರ್ಗ, ವಾಹನಗಳ parking, boating light, amphitheatre ಸೇರಿ ಹಲವು ವೈಶಿಷ್ಟ್ಯ ಹೊಂದಿರುವ ಬೃಂದಾವನ ಅಭಿವೃದ್ಧಿಗೆ ಸಂಪುಟ ಸಮ್ಮತಿ ಸೂಚಿಸಿದೆ. ನಿನ್ನೆ ರಾಜ್ಯ ಚುನಾವಣಾ ಆಯುಕ್ತರಾಗಿ ಜಿಎಸ್ ಸಂಗ್ರೇಶಿ ಅಧಿಕಾರ ಸ್ವೀಕರಿಸಿದರು. ಅಧಿಕಾರ ಸ್ವೀಕಾರದ ಬಳಿಕ ಟಿವಿ ನೈನ್ ಜೊತೆ ಮಾತನಾಡಿದ ಅವರು, ಆದಷ್ಟು ಬೇಗ ಬಿಬಿಎಂಪಿ ಚುನಾವಣೆಗೆ ನಾವು ಕೂಡ ಎದುರು ನೋಡ್ತಿದ್ದೇವೆ. ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾದ ಕೂಡಲೇ ಚುನಾವಣೆ ನಡೆಸ್ತೇವೆ ಅಂತ ಹೇಳಿದ್ರು. ಜನಸಾಮಾನ್ಯರಲ್ಲಿ ಹಣ ಇದ್ದವರಿಗೆ ಮಾತ್ರ ಈ ಚುನಾವಣೆ ಅನ್ನೋ ಮಾತಿದೆ, ಅದನ್ನ ಅವರ ಮನಸ್ಸಿಂದ ತೆಗೆಯುವ ಕೆಲಸ ಮಾಡ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ಕಾರ್ಗಿಲ್ ವಿಜಯೋತ್ಸವ ಇಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆ ಧಾರವಾಡದಲ್ಲಿ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಮಾಳಮಡ್ಡಿ ಬಡಾವಣೆಯಿಂದ ಡಿಸಿ ಕಚೇರಿ ಬಳಿ ಇರೋ ಕಾರ್ಗಿಲ್ ಸ್ತೂಪದವರೆಗೆ ಪಂಜಿನ ಮೆರವಣಿಗೆ ನಡೆಸಲಾಯಿತು. ದೇಶದ ಪ್ರಥಮ ಸ್ತೂಪ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಧಾರವಾಡದ ಸ್ತೂಪಕ್ಕೆ ತೆರಳಿ ಹುತಾತ್ಮರಿಗೆ ನಮನ ಸಲ್ಲಿಸಲಾಯಿತು. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿನಯದ ಬಿಗ್ ಬಜೆಟ್ ಚಿತ್ರ ಮಾರ್ಟಿನ್ ನಿರ್ಮಾಪಕ ಉದಯ್ ಕೆ ಮೆಹ್ತಾ ಅವರಿಗೆ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ವಂಚನೆ ಆಗಿದ್ದು, ಚಿತ್ರ ನಿರ್ದೇಶಕ ಎಪಿ ಅರ್ಜುನ್ ಐವತ್ತು ಲಕ್ಷ ರೂಪಾಯಿ ಕಮಿಷನ್ ಪಡೆದಿದ್ದಾರೆ ಅಂತ ಸಿನಿಮಾಗೆ ಕೆಲಸ ಮಾಡಿದ್ದ ಸತ್ಯ ಸುನೀಲ್ ರೆಡ್ಡಿ ಆರೋಪ ಮಾಡಿದ್ರು. ಆದ್ರೆ ಇದಕ್ಕೆ ಸ್ಪಷ್ಟನೆ ನೀಡಿರುವ ನಿರ್ದೇಶಕ ಎಪಿ ಅರ್ಜುನ್, ನನ್ ಮೇಲೆ ಬಂದ ಐವತ್ತು ಲಕ್ಷ ಕಮಿಷನ್ ಆರೋಪ ಸುಳ್ಳು ಅಂತ ಹೇಳಿದ್ದಾರೆ.